ಎಲ್ಲರಿಗೂ ನಮಸ್ಕಾರ. ಜನಪ್ರಿಯ ಗೀತೆಯೊಂದರ ಸಂಪೂರ್ಣ ಸ್ವರಾಲಾಪ ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವಂಥ ಗೀತೆ ಆ್ಯಕ್ಚುಲಿ ತುಂಬ ದಿನದಿಂದ ರಿಕ್ವೆಸ್ಟ್ಸ್ ಬಂದಿತ್ತು ಈ ಹಾಡಿನ ನೊಟೇಷನ್ಸ್ನ ಡಿಕೋಡ್ ಮಾಡೋದಕ್ಕೆ. ನನಗೆ ಸಮಯ ಇಲ್ಲದೆ ಇದರಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಪ್ರಯತ್ನ ಪಟ್ಟು ಇದರ ಸ್ವರಗಳನ್ನ ನಾನು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಸಂಚಿಕೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಸರಿತಾ, ಮಾಧವಿ ಅವರು ಅಭಿನಯಿಸಿರುವಂತಹ ಕೆ ಎಸ್ ಎಲ್ ಸ್ವಾಮಿ ಅವರ ನಿರ್ದೇಶನದ ವಿಜಯ ಭಾಸ್ಕರ್ ಸಂಗೀತವಿರುವ ಜನಪ್ರಿಯ ಸಂಗೀತಮಯ ಚಿತ್ರ ಮಲಯಮಾರುತ ಚಿತ್ರದ ಎಲ್ಲೆಲ್ಲೂ ಸಂಗೀತವೇ ಈ ಹಾಡಿನ ಸ್ವರಗಳನ್ನ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಹಾಡು ಚಿ ಉದಯಶಂಕರ್ ಅವರ ರಚನೆ, ಕೆ ಜೆ ಯೇಸುದಾಸ್ ಅವರು ಹಾಡಿರುವಂತಹ ಜನಪ್ರಿಯವಾದಂಥ ಗೀತೆ. ಇದರ ಸ್ವರಗಳು ಹೇಗೆ ಬರುತ್ತೆ ನೋಡೋಣ. ರಾಗದ ವಿಷಯಕ್ಕೆ ಬಂದರೆ ನಾನು ಮುಂಚೆ ಇನ್ನೊಂದು ಸಂಚಿಕೆಯಲ್ಲಿ ಭಾರತ ಭೂಶಿರ ಹಾಡಿನ ನೊಟೇಷನ್ಸ್ ಕೊಡುವಾಗ ಮಾಡಿದ್ದೆ. ಸಾರಮತಿ ರಾಗಾಧಾರಿತ ಗೀತೆ, ಶಾಸ್ತ್ರೀಯ ಸಂಗೀತ ಪಕ್ಕಾ ಸಾರಮತಿ ರಾಗದಲ್ಲಿದೆ ಈ ಹಾಡು, ಯಾವ ಡಿವಿಯೇಷನ್ಸ್ ಇಲ್ಲ. ಸಾರಮತಿ ರಾಗ ಆ್ಯಕ್ಚುಲಿ ನಟಭೈರವಿ ರಾಗದ ಜನ್ಯ ರಾಗ. ನಿಮಗೆ ಆರೋಹಣ ಸಂಪೂರ್ಣವಾಗಿದೆ, ಅವರೋಹಣದಲ್ಲಿ ಅದು ಐದು ಸ್ವರಗಳಿದ್ದಾವೆ. ಹಿಂದೋಳ ರಾಗಕ್ಕೆ ಏನು ಬರುತ್ತೋ ಆ ಸ್ವರ ಸ್ಥಾನಗಳು ಬರುತ್ತೆ. ಸೊ ಆರೋಹಣದಲ್ಲಿ ನಟಭೈರವಿ, ಅವರೋಹಣದಲ್ಲಿ ಹಿಂದೋಳ ರಾಗ ಆದರೆ ಅದು ನಮ್ಮ ಸಾರಮತಿ ರಾಗ. ಅದರ ಸ್ವರಸ್ಥಾನಗಳು ಈ ರೀತಿಯಾಗಿದೆ. ನಾನು ನನಗೆ ಅನುಕೂಲ ಆಗೋ ಹಾಗೆ ಜಿ ಶಾರ್ಪ್ ಶ್ರುತಿನಲ್ಲಿ ಹಾಡ್ತೇನೆ. ಒರಿಜಿನಲ್ ಸಿ ಯಲ್ಲಿದೆ ಇದು. ಸ ಸ ರೇ ಗ ಮ ಪ ದ ನಿ ಸ ನಿ ದ ಮ ಗ ಸ. ಇದು ಸಾರಮತಿ ರಾಗದ ಸಂಚಾರ, ಆರೋಹಣ ಅವರೋಹಣ ಈ ರೀತಿ ಇದೆ. ಸ ರೇ ಗ ಮ ಪ ದ ನಿ ಸ ನಿ ದ ಮ ಗ ಸ. ಈಗ ಪಲ್ಲವಿಯ ನೊಟೇಷನ್ಸ್ ಹೇಗೆ ಬರುತ್ತೆ ಅಂತ ನೋಡೋಣ. ಪಲ್ಲವಿಯಲ್ಲಿ ಮೊದಲಿಗೆ ಒಂದು ಆಲಾಪ ಇದೆ. ಆ ಆ ಆ ಸರಿ ಗ ಮ ಪ ದ ನಿ the the ನಿ ದ ಮ ಮ ಗ ಸ ನಿ ದ ನಿ ಸ. ಈ ಆಲಾಪದಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲೆಲ್ಲೂ ಸಂಗೀತವೇ ಸಾ ನಿ ದ ಮ ಪ ದ ಮ ಪ. ಎಲ್ಲೆಲ್ಲೂ ಸಂಗೀತವೇ ನಿ ಸ ನಿ ದ ಮ ಪ ದ ಮ ನಿ ದ ಮ ಪ.
ಎಲ್ಲೆಲ್ಲೂ ಸೌಂದರ್ಯವೇ. ನಿಸ ನೀ ಪ ಗ ಮ ಗ ಸ ರೇ ರೇ ಗ. ಕೇಳುವ ಕಿವಿ ಇರಲು ಗಸ ನಿದ ದದ ನಿಸ ಸ ನೋಡುವ ಕಣ್ಣಿರಲು ಸರಿಗ ಸರಿಗ ಮ ಎಲ್ಲೆಲ್ಲೂ ಸಂಗೀತ ಸಾ ನಿ ದ ಮ ಪ ದ ಮ ನಿ ಸ ನಿ ಸ ರಿ ಗ ಸ ರಿ ಗ ಸ ರಿ ಗ ಮ ಪ ದ ಮ ನಿ ಸ ದ ನಿ ದ ನಿ ಸ ನಿ ನಿ ಸ ರಿ ಗ ಮ ಗ ಸ ನಿ ನಿ the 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 ಮ ಮ ಮ ಗ ಗ ಗ ಸ ಸ ಎಲ್ಲೆಲ್ಲೂ ಸಂಗೀತವೇ. ನಿಸ ನಿ ದ ಮ ಮ ಪ ದ ಮ ನಿ ದ ಮ ಪ. ಪಲ್ಲವಿಯ ಸ್ವರಗಳು ಈ ರೀತಿಯಾಗಿವೆ. ಇವಾಗ ಚರಣ ನೋಡೋಣ. ಸಂಧ್ಯೆಯು ಬಂದಾಗ ಆಗಸಂದ ಆವುಷೆ ನಗುವಾಗ ಲೋಕವೇ ಚಂದ. ಸಾನಿ ದ ಮ ಪ ದ ನಿ ಸ ಸ ಸರಿ ಗ ಮ ರಿ ಗ ಸ ನೀ ನಿ ನಿ ದ ನಿ ವ ದ ನಿ ಸರಿ ಗ ಸ ನಿ ನಿ ಸ. ಮತ್ತೆ ಸ್ವರಣೆ ಬರುತ್ತೆ. ಸರಿಗ ಸರಿಗ ಮ ಮ ಗ ಗ ಮ ಮ ಪ ದ ಮ ಪ the the ಮ ಪ ದ ನಿ ಮ ಮ ಪ ಪ the the ಪ ದ ನಿ ನಿ ಪ ದ ನಿ ನಿ ಸ ಸ ನಿ ನಿ ಸ ನಿ ಸರಿಗ ಸರಿಗ ಸ ನಿ the the ಮ ಮ ಗ ಗ ಸ. ಸಂಧ್ಯೆಯು ಬಂದಾಗ ಆಗ ಸಂದ ಆವುಷೆ ನಗುವಾಗ ಲೋಕವೇ ಚಂದ. ಸಾನಿ ದ ಮ ಪ ದ ನಿ ಸ ಸ ಸರಿ ಗ ಮ ರಿ ಗ ಸ ನೀ ನಿ ನಿ ದ ನಿ ಪ ದ ನಿ ಸರಿ ಗ ಸ ನಿ ನಿ ಸ. ಬಳುಕುವ ಲತೆಯಿಂದ ಸನಿ ಮ ಪದ ಮ ಪದ ಅರಳಿದ ಹೂವಿಂದ ದಮಗ ಸರಿ ಗ ಮ ಮ ಆ ಸುಮ ಚೆಲ್ಲುವ ಸರಿ ರಿ ಗ ಮ ಮ ಪರಿಮಳದಿಂದ ಪದ ಮಗ ಸರಿ ಗ ಸ ಎಲ್ಲೆಲ್ಲೂ ಸೌಂದರ್ಯವೇ.
ನಿಸ ನಿದ ಮ ಪದ ಮ ನಿದ ಮ ಪ. ಚರಣ ಇಷ್ಟೇ. ಮುಂದೆ ಬರುವ ಎರಡು ಚರಣಗಳು ಕೂಡ ಇದೇ ರೀತಿಯ ಸ್ವರಗಳನ್ನ ಫಾಲೋ ಮಾಡುತ್ತೆ. ಹರಿಯುವ ನದಿಯಲ್ಲಿ ಕಲಕಲರವವು ಅಥವಾ ಸಂಗೀತ ಎಂಬುದು ರವಿಕಾಂತಿಯಂತೆ ಎರಡು ಚರಣ. ಕೊನೆ ಚರಣದಲ್ಲಿ ಒಂದು ಆಲಾಪ್ ಬರುತ್ತೆ. ಸಂಗೀತ ಎಂದಿಗೋ ಸುರಗಂಗೆಯಂತೆ, ಸಂಗೀತ ಎಂದಿಗೋ ರವಿಕಾಂತಿಯಂತೆ ಆ. ಅದರ ಸ್ವರನ ಡಿಕೋಡ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸಾ ನಿ ನಿ the the ನ ಮ ಆ ಪ ದ ಮ ಗ ಸ ಆ ಸರಿ ಗ ಸರಿ ಗ ಸ ರಿ ರಿ ಗ ಗ ಮ ಮ ಪ ಆ ಮ ಪ ದ ಮ ಪ ದ ಮ ಪ ವ the the ನಿ ನಿ ಸ. ಇಷ್ಟೇ ಆ ಆಲಾಪನ ಸ್ವರಗಳು ಈ ರೀತಿ ಬರುತ್ತೆ. ನಾನು ತುಂಬ ಪ್ರಯತ್ನ ಪಟ್ಟು ಎಲ್ಲೆಲ್ಲೂ ಸಂಗೀತವೇ ಈ ಒಂದು ಮಹೋನ್ನತ ಗೀತೆಯ ಸ್ವರಗಳನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೇನೆ. ನೀವು ನಿಮ್ಮ ನಿಮ್ಮ ಇನ್ಸ್ಟ್ರುಮೆಂಟ್ಗಳಲ್ಲಿ ಇದನ್ನು ಟ್ರೈ ಮಾಡಿ ನುಡಿಸಿ ಹೇಗೆ ಬಂತು ಅನ್ನೋ ಅಭಿಪ್ರಾಯವನ್ನು ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ಮತ್ತೊಂದು ಹಾಡಿನೊಂದಿಗೆ ಮತ್ತೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ.